ಎಲ್ಲರಿಗೂ ನಮಸ್ಕಾರ.
ಯುವನ್. ಹಾಯ್, ಎಲ್ಲರಿಗೂ ನಮಸ್ಕಾರ. Welcome back to my YouTube channel. Yes friends, ಯಾರೆಲ್ಲ ಹೊಸದಾಗಿ ನನ್ನ ಚಾನಲ್ ನೋಡ್ತೀರಾ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವ್ಲಾಗಲ್ಲಿ ಏನಪ್ಪ ಅಂದರೆ, ಇವೊಂದು ಎಕ್ಸಾಮ್ ಮುಗೀತು. ಇವೊಂದು ಎಕ್ಸಾಮ್ ಮುಗಿದ್ಮೇಲೆ ನನಗೆ ಗೊತ್ತಿಲ್ಲ, ಅವನೇ ಒಂದು ವ್ಲಾಗ್ ಮಾಡಿದ್ದಾನೆ, ಕುಕ್ಕಿಂಗ್ ವ್ಲಾಗ್ ಮಾಡಿದ್ದಾನೆ. ನೋಡಿ, ಟ್ರೈ ಮಾಡಬೇಡಿ ಅಷ್ಟ. ಏನಾಯ್ತು ಅಂದರೆ, ಅದಾಯಿತು. ಅದಾದಮೇಲೆ ಕುಕ್ಕಿಂಗ್ ಎಲ್ಲ ವಿಡಿಯೋ ಮಾಡಿದ್ದ. ಅದಾದಮೇಲೆ ಎಕ್ಸಾಮ್ ಆದಮೇಲೆ ನಾನಿವಾಗ ಅಜ್ಜಿ ಮನೆಗೆ ಹೋಗಬೇಕು ಅಷ್ಟೇ ಅಂತ. ಎಕ್ಸಾಮ್ ಇದ್ದಾಗ ಅವನಿಗೆ ಕಟ್ಟಾಗ್ದಾಗಿತ್ತು, ಎಲ್ಲೂ ಹೋಗೋಕ್ಕಿಲ್ಲ ಅಲ್ಲ, ಕಟ್ಟಾಗ್ದಾಗಿತ್ತು. ಅದರ ಮಧ್ಯ ಗೃಹ ಪ್ರವೇಶ ಇತ್ತು, ಅಲ್ಲಿ ಹೋಗಿ ಬಂದ್ವಿ. ಅಜ್ಜಿ ಮನೆಗೆ ಹೋಗೋಕ್ಕಾಗ್ತಿರ್ಲಿಲ್ಲ. ಅದಕ್ಕೆ ಯಾವಾಗ ಎಕ್ಸಾಮ್ ಆಗುತ್ತೆ ಅಂತ ಕಾಯ್ತಾ ಇದ್ದ. ನೋಡಿ ಅವನು ಹೇಗೆ ಬ್ಯಾಕ್ ಪ್ಯಾಕ್ ಎಲ್ಲ ಮಾಡ್ತಿದ್ದಾನೆ ಅಂತ. ಅದಕ್ಕೂ ಮುಂಚೆ ಮತ್ತು ಗೃಹ ಪ್ರವೇಶ ವಿಡಿಯೋ ನಂಗೆ ಹಾಕ್ಲಿಕ್ಕಿದೆ, ಇವಾಗ ಹಾಕ್ತಾ ಇಲ್ಲ, ಇದಾದ್ಮೇಲೆ ನೆಕ್ಸ್ಟ್ ವೀಡಿಯೋದಲ್ಲಿ ಹಾಕ್ತೀನಿ. ಸ್ವಲ್ಪ ಬ್ಯುಸಿ ಇದ್ದಲ್ಲ ಎಕ್ಸಾಮ್ ಅಂತ, ಹಾಗಾಗಿ ಹಾಕೋಕ್ಕಾಗಿರಲಿಲ್ಲ. ಅದಕ್ಕಿಂತ ಮುಂಚೆ ಒಂದು ಶಾರ್ಟ್ ವ್ಲಾಗನ್ನು ಹಾಕ್ಬಿಡೋಣ ಅಂತ ಹಾಕ್ತಾ ಇದ್ದೀನಿ. ಬನ್ನಿ.
ಎಲ್ಲರಿಗೂ ನಮಸ್ಕಾರ. ನಾನು ಯುವಾನ್. ಇವತ್ತು ನಾನು ಎಂತ ಮಾಡ್ತಿದ್ದೀನಿ ಅಂತ ತೋರಿಸ್ತೇನೆ. ಇದು ಚಾಕಸ್. ಆಮೇಲೆ ಗುಡ್ತಾ ಇದ್ದೀನಿ, ಯಾಕಂದ್ರೆ ಅದು ನಿಮಗೆ ಕೇಕ್ ಮಾಡ್ಬೇಕಂತ. ಚಿಕ್ಕದು ಈ ಥರ ಇಷ್ಟು ಚಿಕ್ಕದು ಕೇಕ್ ಬರುತ್ತಲ್ಲ, ಅದು ಸಹ ಮಾಡ್ಬೋದಲ್ಲ, ಹಾಗೆ ನಾನು ನಿಮಗೆ ಮಾಡ್ತಾ ಇದ್ದೀನಿ. ಮತ್ತೆ ಬಂದೆ. ಈಗ ಇದನ್ನು ಗುತ್ತಾ ಇದೆ. ನಮಗೀಗ ಪ್ಲೇಟ್ ಬೇಕು, ಯಾಕಂದ್ರೆ ಅದು ಎಂತ ಆಗುತ್ತಂದ್ರೆ ಅದು ಮೇಲೆ ಬರುತ್ತೆ. ಅದಕ್ಕೆ ನಾವು ಪ್ಲೇಟಲ್ಲಿ ಗುತ್ತಬೇಕು ಈ ಥರ. ಅಥವಾ ನಿಮ್ಮ ಹತ್ರ ಇದ್ರೆ ಗುದ್ದ ಕಲ್ಲು ಅದರಲ್ಲೆಲ್ಲ ಮಾಡ್ಬೋದು. ನಾನೀಗ ಪ್ಲೇಟಲ್ಲಿ ಮಾಡ್ತಾಯಿದ್ದೆ, ಯಾಕಂದ್ರೆ ಅದು ಈಸಿ ಆಗುತ್ತೆ. ನಿಮಗೆ ಪ್ಲೇಟಲ್ಲಿ ಮಾಡಿ ಈಸಿ ಆಗುತ್ತೆ. ಈಗ ಆಯ್ತು ಚಟಂಬಡೆ. ಚಟಂಬಡೆ ಆದ್ಮೇಲೆ ಸ್ಪೂನಲ್ಲಿ ಒಂಚೂರು ನೀರು ತಗೊಂಡು ಇಷ್ಟೇ ಇಷ್ಟು, ಇಷ್ಟೇ ಇಷ್ಟು ನೀರಪ್ಪೆ ಚೂರು ಇಷ್ಟು ಡ್ರಾಪ್ ಡ್ರಾಪ್ ಬೀಳತ್ತೆ. ಆಮೇಲೆ ನಾವು ಈಗ ಮಿಕ್ಸ್ ಕೈಯಲ್ಲಿ ಮಾಡಿ ಈಸಿ ಆಗುತ್ತೆ.
ಇದಾದ್ಮೇಲೆ ಟೈಮ್ ತಗೊಳ್ಳಿ ನೋಡುವ. ನಾವು ಈಗ ಜ್ಯೂಸ್ ಮತ್ತೆ ಚಾಕಸ್ ಎರಡು ಕುಡಿತಾ ಇದೀವಿ, ಎರಡು ಮಾಡ್ತಾ ಇದೀವಿ, ಎರಡು ಎಂತ ಮಾಡ್ತಾ ಇದೀವಿ, ಅದೆಲ್ಲ ಮಾಡಬೇಕು. ಚಾಕೋಸ್ ಹಾಕಿ ಎಂತ ಚಾಕೋಸ್ ಎಂತಾದ್ರು ಕುಡಿದ್ರೆ ಹಾಕಿದ್ದಕ್ಕೆ.
ಏನ್ ಮಾಡ್ತಿದ್ದೀವ?
ಈಗ ನಾವು ಕ್ಲೀನ್ ಮಾಡ್ತಿದ್ದೀವಿ ಇದೆಲ್ಲ.
ಹಾ?
ಬಟ್ಟೆ ಪ್ಯಾಕ್ ಮಾಡ್ತಿದ್ದೀವಲ್ಲ.
ಯಾಕೆ? ಅಜ್ಜಿ ಮನೆ ಹೋಗ್ಲಿಕ್ಕ?
ಹೌದು.
ಏಯ್, ನನಗೆ ಎರಡೆರಡು ಕೆಲಸ ಕೊಡ್ತೀಯಾ ಅಂತ. ನಾವು ಹೋಗಲ್ಲ ಯುವಾನ್, ನಾವೆಲ್ಲ ಹೋಗ್ತೀವಿ ಇವತ್ತು, ಹೋಗಲ್ಲ.
ಹೋಗ್ತೇವೆ, ಸುಮ್ಮನೆ ಹೇಳುದು.
ಎಕ್ಸಾಮ್ ಆಗಿದ್ದೇ ಆಗಿದ್ ನಿನಗೆ.
ಅಮ್ಮ ಹಿಂಗೆ ಅಂತ ಅನ್ಸುತ್ತೆ ಅಂತ.
ಕೌಸ್ತವ್, ನೀನ್ ಬೆಂಗಳೂರಿಗೆ ಹೋಗ್ತೀಯ ಅಂತ ಅವನು ಇವಾಗ ಹೋಗೋದಾ?
ಹೌದು, ಅವನಿಗೆ ಅದಕ್ಕೆ.
ನೋಡಿ ಫ್ರೆಂಡ್ಸ್, ಅಪ್ಪ ಬಂದ ತಕ್ಷಣನೇ ಕಾರ್ ಬಂತು, ಇವನು ಹೋಗಿ ಬ್ಯಾಗಲ್ಲಿ ಇಡ್ತಿದ್ದಾನೆ. ನಮ್ಗೆ ಆ್ಯಕ್ಚುಲಿ ಹೋಗ್ಲಿಕ್ಕೆ ಇರಲಿಲ್ಲ, ಎಕ್ಸಾಮ್ ಆಯ್ತಲ್ಲ, ಹೋಗೋ ಸಂಭ್ರಮ ನೋಡಿ ಆಮೇಲೆ ನಾವು ಹೋಗಿದ್ದು. 11 ಗಂಟೆ ಆಯಿತು ಅನ್ಸುತ್ತೆ ಸಂತೋಷ್ ಬ್ಯಾಂಕಿಂದ ಬರಬೇಕಾದ್ರೆ. ಆಮೇಲೆ ನಾವೀಗ ಹೋಗ್ತಾ ಇದ್ದೀವಿ ಅಜ್ಜಿ ಮನೆಗೆ. ನೀನು ಕರ್ಕೊಂಡು ಹೋಗಲ್ವಾ? ಹಾಂ, ನಮ್ಮ ಕೈಯಲ್ಲಿ ಒಂದು ಬ್ಯಾಗ್ ಮನೆಯಿಂದ ಹೊರಗಡೆ ಹೋದರೆ ಸಾಕು, ಸುಮ್ಮನೆ ಹಿಡ್ಕೊಂಡು ಹೋದ್ರೂ ಸಾಕು, ನಮ್ಮ ಸುಬ್ಬಿ ಗೊತ್ತಾಗುತ್ತೆ ನಾವೆಲ್ಲ ಹೋಗ್ತೀವಿ ಅಂತ. ಅವಳ ಎಕ್ಸೈಟ್ಮೆಂಟ್ ಆಮೇಲೆ ಯುವಾನ್ಕಿಂತ ಜಾಸ್ತಿ. ನೋಡಿದ್ರಲ್ಲ ಫ್ರೆಂಡ್ಸ್, ನೋಡಿದ್ರಲ್ಲ ಯುವಾನ್ ಕುಕ್ಕಿಂಗ್ ಹೇಗೆ ಮಾಡ್ದ ಅಂತ. ಅದಾದಮೇಲೆ ನೋಡಿದ್ರಲ್ಲ ಅವನ ಎಕ್ಸೈಟ್ಮೆಂಟ್, ಎಕ್ಸಾಮ್ ಆದ ತಕ್ಷಣ ಅಜ್ಜಿ ಮನೆ ಹೋಗೋ ಎಕ್ಸೈಟ್ಮೆಂಟ್ ನೋಡಿದ್ರಲ್ಲ. ಆ್ಯಕ್ಚುಲಿ ನಮ್ಗೆ ಹೋಗ್ಲಿಕ್ಕಿರಲಿಲ್ಲ, ಬಟ್ ಅವನಿಗೆ ಎಕ್ಸಾಮ್ ಆಗಿದ್ದಷ್ಟೇ ಅಲ್ಲ, ಪಂಜರದಿಂದ ಹೊರಗೆ ಬಿಟ್ಟಾಗಿತ್ತು, ಒಮ್ಮೆ ಹಾರಾಡಿ ಬರಬೇಕು ಅಂತ ಆ ಥರ. ಹಾಗಾಗಿ ಅವನೇ ಪ್ಯಾಕ್ ಮಾಡ್ದ ನಮ್ಮ ಬಟ್ಟೆ, ಅವನ ಅಪ್ಪನ ಬಟ್ಟೆ, ಹಾಗೆ ಯುವಾನ್ ಬಟ್ಟೆ, ಅವನದು ಕೂಡ ಬಟ್ಟೆ, ಅದಾದಮೇಲೆ ಬ್ರಷ್ಷು ಎಲ್ಲನೂ ಪ್ಯಾಕ್ ಮಾಡ್ಕೊಂಡಿದ್ದ. ಅಷ್ಟು ಎಕ್ಸೈಟ್ಮೆಂಟಲ್ಲಿದ್ದ. ಆಮೇಲೆ ನಮ್ಗೆ ಹೋಗೋಕ್ಕಿರಲಿಲ್ಲ, ಯಾಕಂದರೆ ಸಂಡೇ ಬೇರೆ ಇವರಿಗೆ ವರ್ಕಿಂಗ್ ಇತ್ತು, ಇಯರ್ ಎಂಡ್ ಅಲ್ವಾ, ರಜೆ ಇರಲಿಲ್ಲ. ಹಾಗೆ ನೈಟ್ ಹೋಗಿ ಮತ್ತೆ ಬೆಳಗ್ಗೆ ಬೇಗ ಬಂದಿದ್ದು, ಹಾಗೆ ಆಯಿತು. ಹತ್ತಿರ ಇದ್ದಕ್ಕಾಯಿತು ಅಜ್ಜಿ ಮನೆ. ಮತ್ತು ಸಂಡೇ ಬೆಳಗ್ಗೆ ಬೇಗ ಮತ್ತೆ ಬಂದು ಸಂತೋಷ್ ಆಫೀಸಿಗೆ ಹೋದರು. ಹಾಗಾಗಿ ಅವನ್ನಲ್ಲೇ ಅಜ್ಜಿ ಮನೆಯಲ್ಲೇ ಬಿಟ್ಟು ಬಂದ್ವಿ. ನೆಕ್ಸ್ಟ್ ಡೇಯಿಂದ ಮತ್ತೆ ಸಮ್ಮರ್ ಕ್ಯಾಂಪ್ ಸ್ಟಾರ್ಟ್.
ಹಾಗೆಲ್ಲ ಕತೆ ಯುವಾನ್ದು. ಅದಾದಮೇಲೆ ಸಂಡೇ ನೈಟು ನಮ್ಮ ಅಮ್ಮ ಮನೆಗೆ ಹೋದ್ವಿ. ಅಲ್ಲಿ ಯುವಾನ್ ಇದ್ದಲ್ಲ. ಆಮೇಲೆ ಮಂಡೇ ಬೇಗ ಯುವನ್ನ ಕರ್ಕೊಂಬಂದ್ವಿ. ಮಂಡೇ ಮೇ 1 ಇದ್ದಿದ್ದು, ಬಟ್ ರಜಾ, ಕಾರ್ಮಿಕರ ದಿನಾಚರಣೆ. ಬಟ್ ಸಂತೋಷ್ಗೆ ಆಫೀಸ್ಗೆ ಹೋಗ್ಬೇಕಿತ್ತು, ಮತ್ತೆ ಅವ್ರು ಆಫೀಸಿಗೆ ಹೋದರು. ಅದಾದಮೇಲೆ ಸಂಜೆ ನಾವು ಮರಿಯಾ ಫಾರ್ಮ್ ಮುಚ್ಚೂರ್ ಹತ್ರ ಸ್ವಲ್ಪ ಒಳಗೆ ಅಲ್ಲಿ ಹೋಗಬೇಕಿತ್ತು, ಅಲ್ಲಿ ಹೋದ್ವಿ. ಈ ಫಾರ್ಮಲ್ಲಿ 3 ನಾಯಿ ಇದೆ, ನೋಡ್ಬೇಕಾದ್ರೆ ಭಯ ಆಗುತ್ತೆ. ಇದು ಯಾವುದೋ ಮರಿ, ಇನ್ನೂ ದೊಡ್ಡದಾಗತ್ತಂತೆ. ಅದು ಯಾವುದು ಬ್ರೀಡ್ ಅಂತ ಗೊತ್ತಿಲ್ಲ, ಯಾರಿಗೆ ಗೊತ್ತಾಗಿದ್ರೆ ಕಮೆಂಟ್ ಮಾಡಿ ಆಯಿತಾ. ನಾವು ಈ ಫಾರ್ಮ್ ವಿಸಿಟ್ ಮಾಡಿದ ಉದ್ದೇಶ ಏನಂದರೆ, ನಮಗೆ ಗೋಟ್ ನೋಡಬೇಕಿತ್ತು, ಆಡು ನೋಡಬೇಕಿತ್ತು. ಸೊ ಆಡು ನೋಡ್ಲಿಕ್ಕೆ ಬಂದ್ವಿ. Hi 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 hi. Friends, ನೀವು ನೋಡ್ಬೋದು ಎಷ್ಟೊಂದಿದೆ ಅಲ್ಲ, ಎಷ್ಟೆಷ್ಟು ದೊಡ್ಡದಿದೆ. ಹಾಗೆ ಚಿಕ್ಕ ಮರಿಗಳು ಕೂಡ ಇದೆ. ಇದ್ರ ಹೆಸರು ಒಂದು ತಲ್ಚೇರಿ ಅಂತೆ, ಮತ್ತೊಂದು ಅದರ ಹೆಸರು ಬರ್ತಾ ಇಲ್ಲ, ಏನು ಗೊತ್ತಾ? ಹಾಂ, ಬೀಟಲ್ ಅಂತ ಹೇಳ್ತಾರೆ. ಬೀಟಲ್ ಇದು ದೊಡ್ಡ ದೊಡ್ಡ ಕಿವಿ ಇದೆ. ಅದಾದಮೇಲೆ ತಲ್ಚೇರಿ ಒಂದು, ಮತ್ತೊಂದು ಇನ್ನೆರಡು ಬ್ರೀಡ್ ಇದೆ, ಶಿರೋಯಿ ಮತ್ತು ಜಮ್ನಾಪುರ್ ಅಂತ ಅದೆರಡು ಬ್ರೀಡ್ ಇದೆ. ಅದು ಆಮೇಲೆ ತೋರಿಸ್ತೀನಿ ನೋಡಿ. ಇಲ್ಲಿ ನೀವೀಗ ನೋಡ್ಬೋದು ಗೋಟು, ಅದು ಬಾಯ್ ಗೋಟು ಎಷ್ಟು ದೊಡ್ಡದಿದೆ ನೋಡಿ. ನೀವಿಲ್ಲಿ ನೋಡ್ಬೋದು ಕೆಳಗಿಂದ ಅದ್ರ ಕಕ್ಕ ಕೆಳಗಿದೆ, ಮೇಲ್ಗಡೆ ಗೋಟಿರುತ್ತೆ, ಅಲ್ಲಿಂದ ಕೆಳಗಡೆ ಅದ್ರ ಕಕ್ಕ ಬೀಳೋದು. ನೀವಿಲ್ಲಿ ನೋಡ್ಬೋದು ಹೆಂಗಿದೆ ಅಂತ. ನೀವಿಲ್ಲಿ ನೋಡ್ಬೋದು ಹಾಲು ಕುಡಿತಿದೆ, ಎಷ್ಟು ಕ್ಯೂಟ್ ಇದೆ ಅಲ್ಲ ಅದ್ರ ಮರಿ. ನೀವಿಲ್ಲಿ ನೋಡ್ಬೋದು ಗೋಟಿದ್ದು ಫ್ಲೋರಿಂಗ್ ನೋಡ್ಬೋದು ಹೇಗಿದೆ ಅಂತ. goat_shed ಇದು.
ಟೈಮ್ ಆಯ್ತಾ ಬರ್ಲಿಕ್ಕೆ? ಮಕ್ಕಳೆಲ್ಲ ಇಲ್ಲಿ ಬನ್ನಿ.
ಬೇರೆ ಬೇರೆದನ್ನು ಬೇರೆ ಬೇರೆ ಸಪ್ರೇಟಾಗಿ ಇಡ್ತಾರೆ ನೋಡಿ. ಅದ್ರ ಮಕ್ಕಳು ಅದ್ರ ಜೊತೆ ಹಾಲು ಕುಡಿಯುತ್ತಲ್ಲ, ಅದಕ್ಕೋಸ್ಕರ. ಆದಮೇಲೆ ಅಂದರೆ ನೈಟ್ ಆಯಿತು. ನಾವು ಬಿಗ್ ಮಿಶ್ರಾ ಪೇಟಕ್ಕೆ ಹೋಗಿ ಸ್ವಲ್ಪ ಸ್ನ್ಯಾಕ್ಸ್ ತಿನ್ನೋಣ ಅಂತ ಹೋದ್ವಿ.
ಅಪ್ಪ, ಇದ್ರಲ್ಲಿ ಯಾವ್ದು ಖಾರ, ಯಾವ್ದು?
ನಾವು ಗೋಟ್ನ ಸೆಲೆಕ್ಟ್ ಮಾಡ್ಕೊಂಡು ಬಂದ್ವಿ ಯಾವುದೆಲ್ಲ ಬೇಕು ಅಂತ. ನೆಕ್ಸ್ಟ್ ಮತ್ತೆ ಹೋಗಿ ನಾವು ಅದನ್ನು ಗೋಟನ್ನು ಮನೆಗೆ ಇಟ್ಕೊಂಡ್ಬರ್ಬೇಕು. ಮನೆಗಲ್ಲ, ಸಾರಿ, ಫಾರ್ಮಿಗೆ. ಬನ್ನಿ ಮತ್ತೆ ಹೋಗೋಣ. ಅದಾದಮೇಲೆ ಸ್ವಲ್ಪ ದಿನ ಬಿಟ್ಟು ನೈಟ್ ಒಂದು 7, 7:30 ಹಾಗೆ ಹೋದ್ವಿ ಫಾರ್ಮಿಗೆ. ಹೋಗಿ ಅಲ್ಲಿರುವಂತಹ ಗೋಟ್ ಶೆಡ್ಡಿಗೆ ಬೇಕಾಗಿರುವಂಥ ಮೆಟೀರಿಯಲ್ ಇತ್ತು ಅವ್ರ ಎಕ್ಸೆಸ್, ಅದನ್ನು ತೊಗೊಂಡು ಬಂದ್ವಿ. ಅದಾದಮೇಲೆ ನಾವು ಗೋಟ್ ಇಟ್ಕೊಂಡು ಬಂದ್ವಿ. ಇದು ಬ್ರೀಡ್ ನೀವು ನೋಡ್ಬೋದು, ಇದು ಜಮುನಾಪುರಿ ಬ್ರೀಡ್. ಆಮೇಲೆ ಇದು ಶಿರೋಯಿ, ತುಂಬ ಚೆನ್ನಾಗಿದೆ ಶಿರೋಯಿ ಮಾತ್ರ, ಉದ್ದ ಥರ ಇದೆ. ಯುವನ್ ಸುಮ್ಮನೆ ಹೆದರ್ಸ್ಬೇಡ ಯುವನ್. ನಾವು ಹೋಗೋದು ಲೇಟ್ ಆಗಿತ್ತು, ಕತ್ತಲೆ ಆಗಿತ್ತು. ಫಿಲ್ಟರೆಲ್ಲ ಹಾಕಿ ಸ್ವಲ್ಪ ಬೆಳಕು ಬರೋ ಥರ ಮಾಡಿದ್ದೀನಿ. ಯಾಕಂದ್ರೆ ನಮಗೆ ಯಾವಾಗಲೂ ಅಷ್ಟೇ ಟೈಮೇ ಸಿಗೋಲ್ಲ. ಸಂತೋಷ್ಗಂತೂ ಫ್ರೀನೇ ಇರೋದಿಲ್ಲ. ಬ್ಯಾಂಕಲ್ಲಿ 10 ಗಂಟೆ ತನಕ ರಾತ್ರಿ ಆಗ್ತದೆ. ನಮ್ಗೆ ಯಾವಾಗಾದ್ರೂ ಸ್ವಲ್ಪ ಬ್ಯಾಂಕಲ್ಲಿ ಬೇಗ ಕೆಲಸ ಮುಗಿಸಿದ್ರೆ ಸ್ವಲ್ಪ ನೈಟ್ ಒಂದು ಅರ್ಧ ಗಂಟೆ ಸಿಗುತ್ತೆ ಅಷ್ಟೇ ಆಚೆ ಹೋಗಲಿಕ್ಕೆ. ನೀವು ಅನ್ಕೊಬೋದು ಬ್ಯಾಂಕಲ್ಲಿ ಕೆಲಸಕ್ಕಿದ್ರೆ 5 ಗಂಟೆಗೆ ಬರ್ಬೋದು ಮನೆಗೆ ಅಂತ. ಇಲ್ಲ, 9:30 10 ಗಂಟೆ ತನಕ ಕೆಲಸ ಮಾಡ್ತಾ ಇರ್ತಾರೆ. ತುಂಬ ಕೆಲಸ ಇರುತ್ತೆ, ಹಾಗೆ ಬರೋಕ್ಕಾಗಲ್ಲ. ಅಪರೂಪಕ್ಕೆ ಒಂದು 7:30 ಹಾಗೆ ಬರ್ಬೋದು ಅಷ್ಟೇ. ಇದು ಸಾಧ್ಯನೇ ಇಲ್ಲ ಬೇಗ ಕೆಲಸ ಮಾಡ್ಕೊಂಡು ಬರೋಕ್ಕೆ. ಫ್ರೆಂಡ್ಸ್, ಓಕೆ ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಬಾಯ್, ಎಲ್ಲರಿಗೂ ನಮಸ್ಕಾರ.